ಮುಳುಗೆಂಡಿನ ಕರೆ. ಹ್ಮ್ ಹ್ಮ್ ವಡಾ ಮಾಡ್ಯಾಳ ನೋಡ್ರಿ ಸೃಷ್ಟಿಕಾ. ಬರ್ರಿ, ಇದಕ್ಕೇನಂದ್ರ ಕಡ್ಲಿ ಬೇಳೆನೆ ಎಲ್ಲಾರ್ಗು ಗೊತ್ತಿರ್ತ, ಆದ್ರೂ ಸ್ವಲ್ಪ ಸ್ವಲ್ಪ ನಮ್ಮಂತ ಹಿಂದುಳಿದ ಮಂದಿ ನಮ್ಮಂತ.
Sorry ass D J.
Hi friends, good morning. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಲಾಗ್ದಾಗ ಹ್ಮ್ ಏನೆಲ್ಲ ವಿಡಿಯೋ ತಗೋತೀನಿ ಅಂತೇಳಿ ನಾನ್ ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ಎಲ್ಲದಕ್ಕಿಂತ ಮುಂಚೆ ಏನ್ ಹೇಳತ್ತೀನಪ್ಪ ಅಂತಂದ್ರ, ಡೆಂಗು ಎಲ್ಲಾ ಕಡೆ ಬಂದೈತ್ರಿ ಫ್ರೆಂಡ್ಸ. ಅದು ಹಗಲಿ ಟೈಮ್ದಾಗನೇ ಅದು ಡೆಂಗುದು ಸೊಳ್ಳೆ ಅಟ್ಯಾಕ್ ಮಾಡ್ತೈತಿ. ಎಲ್ಲಾರು ಕೂಡ ಹುಷಾರಾಗಿರಿ. ಯಾಕಂದ್ರ ಟಿವಿ ಒಳಗ, ಯೂಟ್ಯೂಬ್ ಒಳಗ, ಪ್ರತಿಯೊಂದ್ರೊಳಗುನು ಜಾಸ್ತಿ ಇವಾಗ ನಡ್ಯಾಕತ್ತಿದ್ದೆ ಡೆಂಗುಂದೈತಿ. ಅದ್ರ ಮಕ್ಳಿದ್ರಂತೂ ಬಾಳ ಹುಷಾರಾಗಿ ಕಾಪಾಡ್ಬೇಕ. ನಾನಂತೂ ಎಷ್ಟ್ ಇದ್ ಮಾಡ್ತೀನಿ ಅಂದ್ರ ನಮ್ ಶ್ರೀ ಹೊರಗಡೆ ಹೋಗೇ ಹೋಗ್ತಾನ. ಊರ್ ಕಡೆ ಅಂತಂದ್ರ ಹ್ಮ್ ವಾತಾವರಣ ಒಂಥರ ಬೇರೆನೆ ಇರ್ತಾ. ಮಳಿ ಬಂದ್ ನೀರ ಅದ್ರಕಿನ್ನ ಜಾಸ್ತಿ ಚರಂಡಿ ಇರ್ತೈತಿ. ಇಲ್ಲಾ ಅಂದ್ರ ಚರಂಡಿ ನೀರ ಮುಂದ್ಕ್ ಹೋಗ್ತಿರಂಗಿಲ್ಲ, ಅದು ಖಾಲಿ ಜಾಗದ ಎಲ್ಲಾರು ನಿಂತಿರ್ತೈತಿ. ನಮ್ ಕಡೆನೂ ಐತಿ ಫ್ರೆಂಡ್ಸ. ನಾನು ಆದಷ್ಟು ಆ ಮಳಿ ಇರೋ ಟೈ ಇದ್ರಿಂದನ ಹೊರಗ್ ಬಿಡ್ತಿರಲ್ಲ. ಸೃಷ್ಟಿ ಇದ್ಲಂದ್ರಂತೂ ಅವನು ಕೂಡ ಹೊರಗ್ ಬರಂಗಿಲ್ಲ. ಆದ್ರ ಓಡಮ್ಮ ಸಾಸ್ತೀನಿ ನಾನು. ಏನ್ ಯೂಸ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನೋಡ್ರಿ. ಆದ್ರ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅದನ್ನ ಪ್ರತಿ ಪೂರಾ ಕಂಪ ಇದನ್ನಂತೂ ಮಾಡಕ್ ಆಗಂಗಿಲ್ಲ ನಮಗ. ಎಷ್ಟಾಗುತ್ತೋ ಅಷ್ಟು ನಾವು ಅದರಿಂದ ದೂರ ಇರಕ ಪ್ರಯತ್ನ ಪಡ್ಬೇಕಂತೇಳಿ ನಾನು ಕೂಡ ಅದನ್ನ ಮಾಡಾತೀನಿ. ಯಾಕಂದ್ರೆ ಸಣ್ಣ ಒಂದ್ ಹುಡುಗರು ಅದ ನೋಡ್ರಿ, ಹಂಗಾಗಿ. ಓಕೆ ಬರ್ರಿ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ. ನೋಡ್ರಿ ಇಲ್ಲಿ ಮುಂಜೆ ಮುಂಜಾನೆನೆ ಹೆಂಗ ವಾತಾವರಣ ಐತಂತಂದ್ರ ಫುಲ್ಲು ಮಾಡ ಎಲ್ಲರೂ ಆಲ್ಮೋಸ್ಟ್ ಬಟ್ಟೆ ತೊಳೆದ್ ಹಾಕ್ಬಿಟ್ಟಾರ ಇವಾಗ ಆಗ್ಲೇ. ಟೈಮ್ ಎಷ್ಟಾಗೈತೆ ಅಂದ್ರ ಒಂಬತ್ ಗಂಟೆ ಏನ್ ಆಗೈತ್ ನೋಡ್ರಿ ಈಗ. ಎಲ್ಲಾರು ಬಟ್ಟೆ ತೊಳ್ದಾಕ. ನಿನ್ನೆ ಹೂವು ಹರಿಲಿಲ್ಲ ನೋಡ್ರಿ, ಅವು ಹರಿದಿದ್ರು ಕಟ್ಟಾಕ್ ಬರ್ತಿದ್ದಿಲ್ಲ, ತೋದಿದ್ವಲ್ಲ. ಆದ್ರ ಅಳ್ಳದ್ ಮಾತ್ರ ಮಸ್ತ್ ಅಂದ್ರ ಮಸ್ತ್ ಅಳ್ಳವು. ಸೀತಾಪತ್ತಲ್ ಗಿಡದಾಗು ಕೂಡ ಸಿಕ್ಕಾಪಟ್ಟೆ ಮಗ್ಗು ನೋಡ್ರಿ ಇಲ್ಲಿ. ಹ್ಮ್ ಬಾಳ್ ಚಂದ ಆಗೇತಿ. ಇಷ್ಟ ಬೆಳಗ್ಗೆನೆ ಈ ತರ ಮಾಡಾಕ್ ಕತ್ಲಾಗ್ಬಿಟ್ಟೈತಿ ಫುಲ್ಲು. ನಾನು ಕೂಡ ಬಟ್ಟಿ ಜಲ್ದಿ ತೊಳೆದ್ ಹಾಕ್ಬೇಕಂತ ಹೇಳಾತೀನಿ. ತೊಳೆದ್ ಹಾಕಿ ಸ್ವಲ್ಪ ಅರಿದ್ವು ಅಂದ್ರ ಚಲೋ, ಇಲ್ಲ ಅಂದ್ರ ಬಟ್ಟಿ ತಕೊಳ್ಳೋದು ಬಾಳ ಕಷ್ಟ ರೀ. ಒಳಗ್ ಎಲ್ಲಂತ ಹಾಕ್ತೀರ, ಅದೇ ಟೆನ್ಷನ್ ಆಗ್ಬಿಡ್ತೈತಿ. ಓಮ ಆ ಚೈನಾ ಎಲ್ಲೈತಿ ಚೈನಾ? ನಮ್ ಶ್ರೀ ನೋಡ್ರಿ ಪರ್ಫೆಕ್ಟ್ ಆಗಿ ರೆಡಿ ಆಗ್ಯಾನ. ಒಂದು ಊಟ ಆಗೈತಿ, ಜಳಕ ಆಗೈತಿ, ಬಟ್ಟಿ ಜಲ್ದಿ ತೊಳಿಬೇಕಂತಾನೆ ಜಲ್ದಿ ಮಾಡೀವಿ ಎಲ್ಲಾನು. ಮುಂಜಾನೆ ನಾಷ್ಟ ಮಾಡ್ಲಿಕ್ ಮಾಡ್ಲಿಲ್ಲ, ಬಟ್ಟಿ ಮಾತ್ರ ತೊಳೆದ್ ಹಾಕ್ಬೇಕಪ್ಪ. ಅದೊಂದ್ ಇದಾಗ್ಬಿಟ್ಟೈತಿ ನೋಡ್ರಿ. ಇಲ್ಲೆಲ್ಲಾ ಓಂಕಾರ ನೀವು ಇಷ್ಟು ಓಂಕಾರ ನೀನು ಇನ್ನು ಕೆಳಗದಾವ ಕಾಟ ಕೆಳಗ. ಇನ್ನು ನಾವ್ ಜಳಕ ಮಾಡಿದ್ವು ಅವೆಲ್ಲ. ಶ್ರೀ ಬಾಪು ನೋಡ್ರಿ ಇಲ್ಲ ಅಮ್ಮ ಭಯ ಹೆಂಗ್ ಆಡತ್ತಾನ. ಇಲ್ಲೆಲ್ಲಾ ಕಂಡಾಪಟ್ಟಿ ಅದಾವ್ರಿ. ಆ ಮಮ್ಮಿ
ನೋಡಿ ಮತ್ತದ. ಹ್ಮ್ ಹ್ಮ್ ಆಯ್ತಾ.
ಫ್ರೆಂಡ್ಸ ನೋಡ್ರಿ, ನಮ್ಮ ಮಮ್ಮಿ ಬಾನ ಕಲ್ಸಾಕತ್ತಾರ. ಈ ಬಾನಕ್ಕ ಬೆಳ್ಳುಳ್ಳಿ ಮತ್ತ ಕೊತ್ತಂಬರಿ, ಮಜ್ಜಿಗೆ ನಿನ್ನೆ ನೆನೆ ಇಟ್ಟಿದ್ರು ನೋಡಿರಿ, ಮಜ್ಜಿಗೆ ಒಳಗ ಅಕ್ಕಿನ ಮತ್ತ ಉಳಿದು ಒಂದಿಷ್ಟ ಹಾಕಿ ಅಂದ್ರ ಇನ್ನ ಚಂದ ಅನ್ಸತ್ತದ ಒಂಥರ. ಮೆಣಸಿನ್ಕಾಯಿ ಕಟ್ ಮಾಡ್ಕೋಯ್ತಾನ ಸಣ್ಣ. ನಾನಾರ ಈಗಾಗಲೇ ಎಷ್ಟೋ ಕುಂತ್ ತಿಂದಿನಿ, ಬಿಸಿ ಬಿಸಿ ಬಿಸಿದೆ ಅನ್ನನ. ಇನ್ನೊಂದ್ ಏನಂದ್ರ ಮಮ್ಮಿ ಅವರು ಇದು ತವ್ರ ಮನೆಗೆ ಅಂದ್ರ ಆ ಕಡೆ ಚಿಕ್ಕಮ್ಮರ ಊರಿಗೆ ಹೋಗ್ತೀವಿ ಅಂತ ಹೇಳಿದ್ರು ನೋಡ್ರಿ, ಅದು ಕ್ಯಾನ್ಸಲ್ ಆಯ್ತು. ಯಾಕಂದ್ರ ಇಷ್ಟು ಫುಲ್ ಮಾಡದಂಗ ಆಗ್ಬಿಟ್ಟೈತಲ್ಲ ಬಸ್, ಎಲ್ಲಾರ ಮತ್ ನಡ್ಬರ್ಕ್ ಹೋಗಿ ಸಿಕ್ಕೊಂಡು ಮಳಿ ಗಿಳಿ ಬಂತಂದ್ರ ಆ ಊರಾಗನು ಬಸ್ ಟೈಮ್ ಟು ಟೈಮ್ ರೀ, ಟೈಮ್ ಟು ಟೈಮ್ ಅಲ್ಲ ಒಂದೇ ಬಸ್ ಅದಿಲ್ಲ ಮಮ್ಮಿ?
ಅದ ಭಾಳ ಬಸ್ ಈಗ
ಇಲ್ಲಿ ಮನೋ ಈ ಕಡೆ
ಹ್ಮ್ ರಗಡ.
ಆ ಮತ್ತ ಅಲ್ಲಿ ಇಲ್ಲಿಂದ ಹೋಗಿ ಅಲ್ಲಿ ಜಾವೂರ್ ಅಂತ ಐತಿ, ಅಲ್ಲಿ ಕುಂದಿರ್ಬೇಕು. ಅಲ್ಲಿಂದ ಮತ್ತ ಆ ಕಡೆ ಹೋಗ್ಬೇಕಲ್ಲ, ಹಂಗಾಗಿ ಆ ಕಡೆ ಬ್ಯಾಡ ಬಿಡ ಅಂತೇಳಿ ಹೆಂಗಿದ್ರು ಈ ಕಡೆನೂ ಹೋಗ್ಬೇಕಂತ ಹೇಳೇನೆ ಎಲ್ಲ ನಿನ್ ಹೇಳಿದ್ವಿ ನಾವ್ ಅಂಟುನು, ಅದಕ್ಕೋಸ್ಕರನ ಹಾಕಿವಿ ಎರಡ್ ಕಡೆ ಹೋಗ್ಬೇಕಂತ ಹೇಳಿ ಅಂತ. ಈಗ ಏನೈತಿ ಆ ಕಡೆ ಕ್ಯಾನ್ಸಲ್ ಆಗಿ ಈ ಕಡೆ ಹೋದ್ರಾತ ಅಂತ ಹೇಳಿ ಬಾನ ಕಲ್ಸಾಕತ್ತಾರ ನೋಡ್ರಿ.
ಹುಳಿ ಹಾಕಿರ್ತೀವಲ್ಲ ಅಕ್ಕಿ, ಅದು ಫುಲ್ ಹುಳಿ ಬಂದಿರ್ತೈತಿ, ಅಕ್ಕಿನೂ ನೆಂದಿರ್ತೈತಿ. ಈಗ ಹಿಂಗತ್ತಿ ಬೆಣ್ಣಿ ಮುದ್ದಿ ಹಂಗ ಆಗತ್ ನೋಡ್ರಿ ಬಾನಿಗೆ. ನೀವ್ ಎರಡ್ ಮೂರ್ ದಿನ ಇಟ್ಟು ತಿಂದ್ರು ಏನೇನ್ ಆಗಂಗಿಲ್ಲ ನೋಡ್ರಿ.
ಬೆಣ್ಣಿ ಕಂಡಂಗ ಕಾಣಕತ್ತೈತದ.
ಎರಡ್ ದಿನ ಇಡ್ರಿ, ಮೂರ್ ದಿನ ಇಡ್ರಿ, ಯಾದ್ರ ಒಟ್ಟ ಹುಳಿಯಾಗ ಇರ್ಬೇಕು.
ಹ್ಮ್
ಈಗೇನತಿ ಈಗ ಮಂದನ್ ಮಜ್ಜಿಗಿದ್ದುರೆ ಓಟ್ ಮ್ಯಾಲಿ ನೀರ್ ಬಸ್ತಿದ್ವಿ. ಈ ಮಂದನ್ ಮಜ್ಜಿಗೆ ಹಾಕಿ ಕಲಸಿ ನೋಡ್ರಿ. ಮೊಸರು ಹಾಕ್ಬೇಕಾರೆ ಅದಕ್ಕಿನ ಇದ ಚಲೋ ಐತ್ರಿ ಸದ್ದಿ, ಅದಕ್ಕಂತ ಇದು ಓಟ್ ಹಾಕಿ ಮಾಡೀನ್ರಿ. ಹೆಂಗ್ ಹೆಂಗ್ ಆಗತ್ತ ಹಂಗ ಹೋಗ್ಬೇಕಂದೇನ್ರಿ. ಮಾಡೋದ್ ಮುಸುಗಿಟ್ಟೈತಿ, ಎಲ್ಲಾರ ಮತ್ ಮಳ್ಯಾಗ ಸಿಕ್ಕೊಂಡ್ರ ನಮಗುನು ಮೊದಲೇ ತಲಿ ಬರಬ್ಬರಿ ಇಲ್ಲ, ಇದ್ರ ಸಲಾಗ ಅಂತೇಳಿ ಈ ಕಡೆ ಹೋಗ್ಲಿಲ್ಲ ನೋಡ್ರಿ. ಯಾವಾಗ ಮಾಡಾಕ ತಲಿನ ಸುದ್ದಿಲ್ಲ, ಏನ್ ಮಾಡ್ಬೇಕು ಹೇಳಿ.
ಹಿಂಗೈತ್ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟ್ ಚಂದ ಬಾನ ಐತಿ ಈಗ. ಹ್ಮ್
ಸಜ್ಜಿ ರೊಟ್ಟಿ ಮಾಡೀನ್ರಿ ತೆಳ್ಳನ್ ಒಂದಿಸ್ಲು ರೊಟ್ಟಿ ಮಾಡಿ ಇವ್ರಿಗಿಟ್ಟು ಹೋಗೋದು ಬರ್ತೀನ್ರಿ, ಎಲ್ಲೇನ್ ಇರಂಗಿಲ್ಲ ಈಗ ಹೋಗಿ ಬರೋದೈತ್ ನೋಡ್ರಿ. ಯಾವಾಗ ಎಲ್ಲೆಲ್ಲಿಗೆ ಆಗತ್ತ ಅಲ್ಲೆಲ್ಲಿ ಹೋಗಾಕಂತ ಮಾಡೇನ್ರಿ. ಹೆಂಗ್ ಹೆಂಗ್ ಆಗತ್ತ ಹಂಗ ಮಾಡ್ತೀನಿ ನೋಡ್ರಿ.
ಓಕೆ ಫ್ರೆಂಡ್ಸ, ಮಮ್ಮಿ ಅಂತೂ ಇಷ್ಟೆಲ್ಲ ಮಾಡ್ಯಾರ. ಮಾಡಿ ಅವ್ರಿಗೆ ಸದಾ ಸದ್ಯ ಹೋಗಂಗಿಲ್ಲ, ಹತ್ತು ಗಂಟೆ ಹಿಂಗೆ ಸ್ವಲ್ಪ ಲೇಟ್ ಆಗಿ ಹೋಗ್ತಾರ. ಇನ್ನೂ ಜಳಕ ಮಾಡ್ಬೇಕು ಮಮ್ಮಿ. ಮುಂಜಾನೆನೆ ಎಲ್ಲ ಕೆಲಸ ಹೋಗ್ ಆ ಕಡೆ ದೂರ ಹೋಗ್ಬೇಕಂತನ ಬಡ ಬಡ ಮಾಡ್ಕೊಂಡ್ವಿ, ಆದ್ರ ಮಳೆ ಮಾಡೋ ಸಂಬಂಧ ಬ್ಯಾಡ ಅಂತ ಹೇಳ್ಬಿಟ್ಟು ಕೇಸಿ ಈಗ ಏನೈತಿ ಅವರ ಜಳಕ ಅದೆಲ್ಲ ಮಾಡಿ ನಾವು ಊಟ ಅದು ಮಾಡಿ ಬಟ್ಟೆ ಜಲ್ದಿ ತೊಳಿತೀವಿ ನೋಡ್ರಿ. ಈಗ ಎಲ್ಲ ಕೆಲಸ ಮುಗಿಸಿ ನಾವು ನಿಮಗ್ ಮತ್ತೆ ಸಿಗ್ತೀವಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಸಂಜೆ ಟೈಮ್ ಆಗೈತಿ. ಆ ಮೆಳಗಿ ಮ್ಯಾಗ ಬಂದಿನಿ. ಯಾಕಪ್ಪ ಅಂತಂದ್ರ ನಿನ್ನೆ ಕೂಡ ಹೂ ಹರ್ದಿದ್ದಿಲ್ಲ ನೋಡ್ರಿ. ಇವತ್ತ ಹೂವ ಹರದ್ರ ಆಯ್ತು ಅನ್ಕೊಂಡ್ ಕೇಸಿ ನಾನೇ ಬಂದಿನಿ. ಸೃಷ್ಟಿ ಮತ್ತ ಶ್ರೀ ಆ, ಕೆಳಗದಾರ. ಸೃಷ್ಟಿ ಬಂದ್ರ ಶ್ರೀ ಹಿಂದ್ ಹಿಂದಲೇ ಓಡ್ ಓಡ್ ಬರ್ತಾನ ನೋಡ್ರಿ. ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತಿ. ಆ ಹಂಗಾಗಿ ಇದು ಮೆಳಗಿ ಮ್ಯಾಗ ಸುಮ್ನೆ ಗಾಳಿನೂ ಐತಿ, ಬ್ಯಾಡವ ಅಂತ ಹೇಳಿ ನೋಡ್ರಿ ಎಷ್ಟು ಗಾಳಿ ಬಿಟ್ಟೈತಿ ಅಂತ ಹೇಳಿ. ಬಾಳ ಅಂದ್ರ ಬಾಳ ಗಾಳಿ ಬಿಟ್ಟೈತಿ. ಹಂಗಾಗಿ ಬ್ಯಾಡ ಬಿಡು ಸೃಷ್ಟಿ, ನೀನೇ ಇರು, ಓಂಕಾರನ ಶ್ರೀನ ಕರ್ಕೊಂಡು ನಾನ್ ಮ್ಯಾಗ ಹೋಗ್ತೀನಿ ಅಂತ ಹೇಳಿ ಮ್ಯಾಗ್ ಬಂದಿನಿ. ಹೂವ ಹರಿಬೇಕು ನೋಡ್ರಿ. ಮಸ್ತ್ ಅಂದ್ರ ಮಸ್ತ್ ಆಗ್ಯಾವ ಹೂವ. ನಾ ನಿಮಗ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಇದ್ರೊಳಗ ಅಷ್ಟು ಇದ್ ಸರಿ ಕಾಣಂಗಿಲ್ಲ. ಇಷ್ಟು ಮಗ್ಗಿ ಆಗ್ಯಾವ ಅಂತಂದ್ರ ಹರದ್ರ ಕಂಡಪಟ್ಟೆ ಅಕ್ಕಾವು. ಇಷ್ಟು ಎಲ್ಲಾ ಹರಂಗಿಲ್ಲ ನಾನು ಸುಮ್ನೆ ಅಷ್ಟೆಲ್ಲಾ ಹರದ್ರ ಸುಮ್ನೆ ಕಟ್ಟೋದ್ ಆಗಂಗಿಲ್ಲ. ಇದ್ರ ಗಿಡದಾಗ ಇರ್ತಾವ ಚಂದಾಗ ಇದು ಬರ್ತಾವು. ತಗೊಂಡು ಮನ್ಯಾಗ ಇಟ್ಟ ಅವೆಲ್ಲಾ ಒಗೆಯೋದಕ್ಕಿನ್ನ ಅದ್ರಾಗ ಇರ್ತಾವ, ಶೋರ್ ಅನ್ಸುತ್ತ ಗಿಡದಾಗ ಅಂತೇಳಿ. ನಂಗೆ ಎಷ್ಟ್ ಬೇಕೋ ಅಷ್ಟಂತೂ ಹರ್ಕೋತೀನಿ, ಅದ್ರ ಮ್ಯಾಗ ಹರ್ಕೊಳಂಗಿಲ್ಲ ನೋಡ್ರಿ. ಬರ್ರಿ, ಎಷ್ಟು ಹೂ ಹೋಗ್ಯಾವ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಹೂ ಅಂದ್ರ ಮೊದ್ಲೇ ನಂಗೆ ಪಂಚ ಪ್ರಾಣ. ಆ ಗೋವಾದಾಗ ನಂಗೆ ಸಿಗಂಗಿಲ್ಲ, ಅಲ್ಲಿ ಇಲ್ಲಿ ಬಿದ್ದು ಒಂದ್ ಅಣ್ಣಾಕ್ ತಗೊಂಡ್ ಶ್ರಾವಣ ತಿಂಗಳದಾಗ ಭರ್ಜರಿ ಮಾಡ್ತಿದ್ನಿ. ಇಲ್ಲಿ ಏನಂತ ಸಿಕ್ಕಾಪಟ್ಟೆ ಹೂ ಅದಾವ. ಸೃಷ್ಟಿ ಕಾಲೇಜಿಗೆ ಹೋಗ್ತಾಳಲ್ಲ, ಪೋಣಸ್ಕೊಂಡು ದಿನ ಕಾಲೇಜಿಗೆ ಹಾಕೊಂಡ್ ಹೋಗ್ತಾಳ, ಚಲೋ ಅನ್ಸುತ್ತ ನೋಡಾಕ್ ಅಂತ ಹೇಳಿ ನಾನೇ ಹರ್ಯಾಕ್ ಬಂದೀನಿ ನೋಡ್ರಿ. ಸದ್ಯ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡ್ರಿ, ಎಷ್ಟು ಮಗ್ಗಿ ಅದಾವ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಮಗ್ಗಿ ಅದಾವ ಅಂತಂದ್ರ ಅಬ್ಬಬ್ಬಬ್ಬ ಹೇಳಲಿಕ್ಕಿಲ್ಲ ನೋಡ್ರಿ. ಈಗ ನಾನು ಹರ್ಯಾಕತ್ತೀನಿ ನೋಡ್ರಿ, ಹೂವ ಕೀಳಾಕತ್ತೀನಿ. ಅದೊಂದ್ ಬಟ್ಲ ತುಂಬಷ್ಟು ಹರದ್ನಂದ್ರ ಸಾಕು. ಅರ್ಜುನ ಹ್ಮ್ ನೋಡೋಣ್ರಿ, ನಾನು ನಾಳೆಗೆ ಸುಮ್ ಸಿಂಪಲ್ ಆಗಿ ಸೀರೆ ಉಟ್ಕೋಬೇಕಂತೇಳಿ ಅನ್ಕೊಂಡೇನಿ. ಮಮ್ಮಿದೊಂದ್ ಸೀರೆ ಐತಿ ಪತ್ಲಾ, ಭಾಳ ಇಷ್ಟ ಆಗೈತಿ ನಂಗದು. ಅದ್ನ ಉಟ್ಕೋಬೇಕಂತೇಳಿ ಮಾಡಿಲ್ಲ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಜಾಸ್ತಿ ಹರ್ಕೊಂಡ್ರ ಆಯ್ತು ಅಂತ ಹೇಳಿ ನಾನೇ ಕೈ ಹಚ್ಚಿನಿ ಇಲ್ಲಿ. ನೋಡ್ಬೇಕ್ರಿ ಎಷ್ಟ್ ಹರಿತೀನಿ ಅಂತ ಹೇಳಿ. ಮತ್ತ ಅಷ್ಟ್ರೊಳಗೆ ಕಾಲಿಂಗ್ ಬೆಲ್ ಕೆಳಗ ಆಂಟಿ ಅಂತೇಳಿ ಬಂತಂದ್ರ ಮುಗೀತ್ರಿ, ಓಡೋಗ್ಬೇಕಾಗ್ತದ. ಅದ್ರಾಗ ಜೇನುಹುಳ ಒಂದ್ ಇರ್ತಾವ ನೋಡ್ರಿ, ಅದ್ರದ್ದೇ ಭಯ ಇಲ್ಲಿ. ಕಟ್ಟನ್ ಕೈ ಹಿಡಿದ್ರ ಅಂಜಿಕ್ ಬರ್ತದ. ಮಸ್ತ್ ಅದಾವಿಲ್ರಿ ನೋಡ್ರಿ, ಹರಿ ಹರಿದ್ರಾಗನ ಹೂ ಅಳ್ದಂಗ ಆಗ್ಬಿಡ್ತಾವ.
ಸ್ವಲ್ಪ ಮುಂಜಾನೆ ಅಷ್ಟು ತೋರ್ಸಿದ್ನಲ್ರಿ ಮಾಡೋದಾಗಿತ್ತಂತ ಹೇಳ್ಕೇಸಿ. ಆಮೇಲೆ ಸ್ವಲ್ಪ ಕಮ್ಮಿ ಆದಂಗ ಅನಿಸ್ತು, ಚಲೋ ಅನಿಸ್ತು. ಇರ್ಲಿಕ್ಕಂದ್ರ ಸಿಕ್ಕಾಪಟ್ಟೆ ಫುಲ್ ಬೇಜಾರಾಗ್ಬಿಡ್ತಿದ್ನಿ ಇವತ್ತ. ಬಟ್ಟಿ ಗಿಟ್ಟಿ ಏನು ಒಣಗಲ್ಲಲ್ಲಪ್ಪ ಹೆಂಗ, ಅದ್ರಾಗ ನೀನು ಮನ್ಯಾಗ ಕುಂತೆ ಬ್ಯಾಸರ ಆಗ್ಬಿಟ್ಟಿತ್ತು. ಮನ್ಯಾಗ ಈಗೂ ಎಲ್ಲಿಗೂ ಹೋಗಲ್ಲ ಅಂದ್ರು ಕೂಡ ಆ ಮನ್ಯಾಗ ಕುಂದ್ರದು ಬೇರೆ, ಒಂದ್ ಮಳಿ ಬಂದ್ ಮನ್ಯಾಗ ಕುಂದ್ರದು ಬೇರೆ, ಹಂಗಾಗಿ ತಲಿ ಕೆಟ್ಟಂಗ ಆಗ್ಬಿಟ್ಟಿತ್ ನೋಡ್ರಿಪ್ಪ. ಫಿಶ್ ಇಷ್ಟ ತರ ಹೂವ ಅದು ನಮ್ಮ ನಾ ಇದ್ ಇದೇ ಸಸಿ ನೋಡ್ರಿ, ಅದು ಆ ಮನೆಗೆ ಹಚ್ಚಿದ್ದು. ಅದ್ರಾಗ ಇನ್ನೂ ಅಷ್ಟು ಹೂವು ಆಗಿಲ್ಲ, ಗಿಡ ಎಲ್ಲ ದೊಡ್ಡದಾಗೈತೆ, ಆದ್ರ ಹೂವು ಅಷ್ಟಾಗಿಲ್ಲ. ಇದ್ರದ್ದೇ ನೋಡ್ರಿ, ನಮ್ಮ ಮಮ್ಮಿನೇ ಹಚ್ಚಿದ್ದು, ಮಮ್ಮಿ ಕೈಯಾರ.
ಮಾಡ್ಬೇಡಿ. ಛೇ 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 ಛೇ. ನೋಡಿ ಲೋಕಿ, ನಮ್ಗೆ ವಯಸ್ಸು ಮುಖ್ಯ ಅಲ್ಲ, ಮಾಡ್ಕೊಂಡಿದೀವಿ. ಓಕೆ.
ಜಗ್ಬೇಡ ಬರ್ತಾನವ. ಉಪ್ಪ ಕೊಟ್ಟಿ ಉಪ್ಪ ಕೊಟ್ಟಿ ಇನ್ನೊಂದು ಕೊಟ್ಟ ಬಾ, ಇನ್ನೊಂದು ಕೊಟ್ಟ ಬಾ.
ಇನ್ನೊಮ್ಮೆ ಕೊಡು, ಇನ್ನೊಮ್ಮೆ ಕೊಟ್ಟು, ಇನ್ನೊಮ್ಮೆ ಕೊಟ್ಟು.
ಏ ಓಮ, ಅಣ್ಣ ಉಪ್ಪ ಕೊಡ್ತಾನ, ಸುಮ್ಮಿರು ನೀನು. ಹೋಗಪ್ಪಾಜಿ ಸುಮ್ಮಿರಪ್ಪ, ಅಣ್ಣಗೆ ಏನ್ ಅನ್ಬೇಡ, ಹೋಗಪ್ಪ.
ಹೊಡಿಬೇಡಪ್ಪ ಅಣ್ಣಗ.
ಹ್ಮ್ ಹೋಗ್, ಉಪ್ಪ ಕೊಡ್ತಾನ ಅಣ್ಣ, ಏನ್ ಅನ್ಬೇಡ ಅಪ್ಪ.
ಹ್ಮ್ ಹೋಗ್. ಅಯ್ಯೋ
ಹೋಗ ಉಪ್ಪ ಕೊಟ್ಟು ಹೋಗ.
ತಮ್ಮ ಕೊಟ್ಟು ಹೋಗ್, ತಮ್ಮ ತಮ್ಮ ಕೊಟ್ಟು ಬಾ.
ಹ್ಮ್ ಇದು ಮುಳುಗೆಂಡಿನ ಕರೆ. ಹ್ಮ್ ಹ್ಮ್ ಹ್ಮ್
ಹಾ ಜಾಣ ಎದ್ದೆ ಓಂಕಾರ, ನೀ ಎದ್ದೆ ಅಪ್ಪು. ನಗ ಆಗ.
ಇವೇನು ಕುಂಡಿರ್ತಾವ, ಆಮೇಲೆ ಮುಂದಕ್ಕೆ ಬರ್ತಾ. ಅನ್ನ ಹಲ್ಲು ರೊಕ್ಕ ಸಪ್ಳದಂಗ ಅಕ್ಕ ಒಳಗ ಹೇಳ್ತಾವಲ್ಲ, ಏನಾರು ಮಾತಾಡಾಗ ಹಿಂಗ ಆಡಾಗ ಮಾಡಾಗ ಹಿಂದ್ಕ ಮುಂದ್ಕ ಹೋಕ್ಕಲ್ಲ, ರೊಕ್ಕ ಸಪ್ಳದಂಗ ಅಕ್ಕ.
ಏ ಓಂಕಾರ, ಓಂ ಭಯ್ಯ ಬಾ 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 ಬಾ. ಕೊಡ್ಬೇಕು ಕುರ್ಕುರಿ ಕೊಡ್ಬೇಕು, ಸಪ್ಳ ಮಾಡ, ಆಯ್ ಸಪ್ಳ ಮಾಡ.
ಬಾ ಬಾ
ಹ್ಮ್ ಹ್ಮ್ ಒಲ್ಲಂತ ಮುಟ್ಟಲ್ಲ. ಹ್ಮ್
ಒಳಗ ಒಳಗೆ ಆಡ್ಸೋದನ್ನ ಬರ್. ಲೈಟ್ ಹಚ್ಚ, ಲೈಟ್ ಹಚ್ಚ. ಹ್ಮ್ ಲೈಟ್ ಹಚ್ಚ. ಆ ಕೊಡ್ತಾನ ಆಳ.
ಕೊಡಲ್ಲ.
ಹ್ಮ್ ಹಚ್ಚ ಲೈಟ್ ಕೊಡ, ತಮ್ಮ ಕೊಡು ಈಗ. ಆಡನ್ನು ಆಕಲೆ ಬಾ, ಕುಡ್ಕೊಡ್ತೀನಿ ಬಾ.
ತುಪ್ಪು ಬಂಡಾಟ ನಡೀರೆ ಅಣ್ಣಯ್ಯ ಅಣ್ಣಯ್ಯ. ನಮ್ಮ ಒಂಬಯ್ಯ ನೋಡ್ರಿ ಎಷ್ಟೊಂದ್ ಆಟ ಆಡತಾನು.
ಬಿಡ.
ಇಲ್ಲಿ ಚಾಪೆ, ಇಲ್ಲಿ ಚಾಪೆ ಹಾಸಿವಿ, ಇಲ್ಲಿಂದ ಅಲ್ಲಿಗೆ ಹೋಗ್ಯಾನ ನೋಡ್ರಿ.
ಅಯ್ಯವ್ವ. ಹ್ಮ್
ಹೋಗೋದು ಚಾಲೂ ಆಗೈತಿ ಇವಾಗ. ಹಿಂದ ಮುಂದ ಹಿಂದಕ್ ಹೊಕ್ಕಾನ, ಅವಾಗರ ಮೆಪ್ಪಿ ತಪ್ಪಿ ಮುಂದಕ್ ಬರ್ತಾನ ನೋಡ್ರಿ. ಇವ ನೋಡ್ರಿ, ಇವ ನೋಡ್ರಿ, ಇವ ರಾಜ್ಕುಮಾರ್. ಇವನ್ ಬರೇ ಚಾಪೆ ಹಸಿದ್ರ ಅದ್ ಬುಡಕ್ ಹೊಕ್ಕೊಳದ್ ನೋಡ್ರಿ. ಇವ್ ಯಪ್ಪ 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 ತಲೆ ಡೊಗ್ ಅನ್ಸೋತಾನ.
ಮತ್ ಕಾರ್ ಕೊಡ ನಿಲ್ಸ್ರಿ, ಹರ್ಕೊಟ್ನಿಲ್ಲ
ತಗೋ.
ಫ್ರೆಂಡ್ಸ. ನೋಡ್ರಿ, ಬಾಳ್ ದಿಂದ ಮ್ಯಾಗ
ವಡ ಮಾಡ್ಯಾಳ ನೋಡ್ರಿ ಸೃಷ್ಟಿಕಾ. ಬರ್ರಿ, ಇದಕ್ಕೇನಂದ್ರ ಕಡ್ಲಿ ಬೇಳೆನ ಎಲ್ಲರಿಗೂ ಗೊತ್ತಿರ್ತ, ಆದ್ರೂ ಸ್ವಲ್ಪ ಸ್ವಲ್ಪ ನಮ್ಮಂತ ಹಿಂದುಳಿದ ಮಂದಿ, ನಮ್ಮಂತ ಮಿಡಿಯಲ್ ಕ್ಲಾಸ್ ಮಂದಿ ಮಾಡ್ತಿರಂಗಿಲ್ಲ. ನಾವು ಮೊದಲಿಗೆ ಮಾಡಿಲ್ ಕರೆ, ಈಗ ಮಕ್ಕಳು ನೋಡಿ ನಾವು ಮಾಡ್ತೀವಿ. ಕಡ್ಲಿ ಬೇಳೆ ನೆನೆ ಇಟ್ಟು ಕೌಡ ಬೌಡ ರುಬ್ಬಿ ಅದಕ್ಕ ಸ್ವಲ್ಪ ಅಲ್ಲ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ, ಉಪ್ಪು, ಅದಕ್ಕೆ ರುಚಿ ತಕ್ಕಂಗ ಉಪ್ಪು ಎಲ್ಲಾ ಮಿಕ್ಸರ್ ಮಾಡಿ ಈ ಬ್ಯಾಳಿ ಕೂಡ ಕಲಿಸಿ ಇದು ನೋಡ್ರಿ. ಮತ್ತ ನಿಂಬೆ ಹಣ್ಣು ಇಲ್ಲ ಟಮಾಟಿ ಸಾಸು ಏನಾದ್ರೂ ಅದಕ್ಕೆ ಹಚ್ಕೊಂಡ್ ತಿಂದ್ರ ಇಷ್ಟು ಸೂಪರ್ ಕಾಮ್. ಅವ್ರ ಏನೋ ಅಂತಾರೆ, ನಮ್ಗ್ ಬೇಡ ಅದು.
ಕಾಂಬಿನೇಷನ್
ಇಷ್ಟು ರುಚಿ ರುಚಿ ಅಕ್ಕಾವ್ರಿ, ಅಷ್ಟು ರುಚಿ ನೋಡ್ರಿ. ಕಡ್ಲಿ ಬ್ಯಾಳಿ ವಡಾ ಮಾಡ್ಕೊರಿ, ತಿನ್ಕೋರಿ, ಟೇಸ್ಟು ನೋಡ್ಕೊಡ್ರಿ, ಬಾರಿ ಸೂಪರ್.
ತಿನ್ಕೋರಿ, ಸೂಪರ್.
ಬರ್ರಿ ತಿನ್ಕೊಂಡು ರುಚಿ ನೋಡುಮ. ರುಚಿ ನೋಡಿ
ಅದ್ರ ಮ್ಯಾಗ ನಿಂಬೆ ಹಣ್ಣು ಹಿಂಡಿ ತಿನ್ನ ರುಚಿನೇ ಭಾರಿ ರೀ.
ಸೂಪರ್ ಅದ ನೋಡ್ರಿ.
ಇದನ್ ತಗೋ,
ಅಜ್ಜಿ ಏನೆಲ್ಲ ಮಾಡ್ತಾಳ, ಹೆಂಗೆಲ್ಲ ಮಾಡ್ತಾಳ ಅಂತೀವಿ. ನಗಬೇಕು, ನಗಸ್ಬೇಕು. ಟಿವ್ಯಾಗ ಹೇಳ್ತಾರ, ಸಿನಿಮಾದಾಗ ಹೇಳ್ತಾರ, ನಾಟಕದಾಗ ಹೇಳ್ತಾರ, ಪುರಾಣದಾಗ ಹೇಳ್ತಾರ, ಪುಸ್ತಕದಾಗ ಹೇಳ್ತಾರ.
ನಗಬೇಕು,
ನಗುಬೇಕು.
ಆಯಸ್ ಹೆಚ್ಚಾಗುತ್ತ.
ನಗುವಂತ ಕಲಾ ಎಲ್ಲರಿಗೂ ಸಿಗಂಗಿಲ್ಲ. ಅಳಸಾಕ್ ರಗಡ್ ಮಂದಿ ಅಳಸ್ತಾರ. ಏ ನೀನೇನ ಅಂದ್ಬಿಟ್ರ ಅಳಕ್ ಚಲೋ ಕೆಲವು ಮಂದಿ. ಮತ್ತ ಅದ್ರಾಗ ಇನ್ನೊಂದೆರಡ್ ನಮ್ ಬಾಯಾಗ ಬೇಗ ಇರ್ತಾವಲ್ರಿ,
ನಗ್ಸೋದ್ ಕಷ್ಟ ಜರ್ ಜನರ್ನ.
ಏನಾರ ಆಗ್ಲಿ ಒಂದೆರಡು ಹೇಳ್ಬಿಟ್ರ ದೌಡ ಸ್ಟಾರ್ಟ್ ಮಾಡ್ತಾರ. ಅದ ನಗಸ್ಬೇಕಾದ್ರ ನೋಡ್ರಿ ಅದ್ರಾಗ ಒಂದ್ ಕಲಾ. ಹಿಂದಕ್ ನಾ ಯಾವೆಲ್ಲಾರು ಹುಡುಗಾಟ ಮಾಡೋಣ, ತಮಾಷೆ ಮಾಡೋಣ, ಗಮತ್ ಮಾಡೋಣ, ನಾಟಕದಾಗ ಹೋಗ್ಬಿಡು, ಸಿನಿಮಾದಾಗ ಹೋಗ್ಬಿಡು ಅಂತ ನನ್ ಜೋಡಿ ಕೆಲಸ ಮಾಡೋದು ಹುಡುಗಾಟ ಮಾಡೋರು ಹೋಗಿದ್ರೆ ಇಷ್ಟು ಒಳ್ಳೆ ರೀತಿ ಇರ್ತಿದ್ನೋ ಗೊತ್ತಿಲ್ರಿ, ಇಷ್ಟ್ ಕಷ್ಟದಾಗ ಇರ್ತಿದ್ದಿಲ್ಲ ಆದ್ರ. ಹೌದಿಲ್ರಿ? ಬರೀ ಹೋಲಿ ಕಷ್ಟನೂ ಬೇಕು, ಸುಖನೂ ಬೇಕು. ಅದ್ರ ಕಡ್ಲಿ ಬೇಳೆ ವಡ ಆರ್ತಾವಂತೆ, ಹೊಟ್ಟೆ ತಳಮಳ ಆಗತೈತಿ. ಬರ್ರಿ ಎಲ್ಲಾರು ಕಡ್ಲಿ ಬೇಳೆ ವಡ ತಿನ್ನೋಮು. ಎಲ್ಲರಿಗಿ thank you.
ಹ್ಮ್ ಬಾಳ ದಿನ ಮ್ಯಾಗ ಮಾಡೀವಿ ನೋಡ್ರಿ, ಎಷ್ಟೋ ದಿನ ಗ್ಯಾಪ್ ಮ್ಯಾಗ ವಡ ಮಾಡೀವಿ. ನಾನು ಕೂಡ ಇವಾಗ ಅದನ್ನ ಸವಿತೀನಿ ನೋಡ್ರಿ. ಅದ್ರದ್ದು ತಿನ್ನೋದು ಇದು ನೋಡ್ರಿ ಹೆಂಗ ಅಂತೇಳಿ. ವಾವ್. ಓಕೆ ಫ್ರೆಂಡ್ಸ್, ನಾನು ಕೂಡ ನಿಮಗ ಮತ್ ಸಿಗ್ತೀನಂತ. ಇಲ್ಲ ನೋಡ್ರಿ, ಇದೊಂದ್ ಪಾರ್ಟ್ ಬ್ಯಾರೆನೆ. ಅಹೋ ಅಹೋ ಅಂತೇಳಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಸಂಜೆಗೆ ರಾತ್ರಿ ಟೈಮ್ದಾಗ ಲಾಗ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಟೈಮ್ ಬಿಟ್ಕಿಸಿ ರೊಟ್ಟೆದೆಲ್ಲ ಆದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಮ್ಮಿಗೆ ಅದು ಎಲ್ಲ ಬಿದ್ದಿದ್ದು ಎದ್ದಿದ್ದು ಮುಂಚೆ ತಲೆಗೆ ಹೊಡೆದು ಅಪ್ಪಾರು ಹೊಡೆದಿದ್ದದೆಲ್ಲ ಬಿದ್ದ ಏನ ಈ ಹವಾಕ ನೋವಾಗ್ತಾವಂತ್ರಿ, ಮುಂಚೆಗಿನ್ನ ನೋವು ಇರ್ತಾವಲ್ಲ ಈಗ ಕಾಣಿಸ್ಕೋತಾವಂತ. ಹಾಗಾಗಿ ಮಮ್ಮಿಗೆ ತಲೆ ನುಸಾಕ ಸ್ಟಾರ್ಟ್ ಆಗಿಬಿಟ್ಟೈತಿ. ಫುಲ್ ಹವಾ ಇತ್ತು. ನಾ ರೊಟ್ಟಿ ಮಾಡೋ ಮುಂದಾಗ ಓಂಕಾರನ ಮತ್ತು ಶ್ರೀನ ಕರ್ಕೊಂಡು ಹೋಗಿದ್ರು ನೋಡ್ರಿ. ಅವಾಗ ಬಂದ ತಕ್ಷಣನೇ ಸ್ವಲ್ಪ ಊಟ ಮಾಡಿ ಮಲ್ಕೊಂಡವ್ರು ಅದ್ರ ಮ್ಯಾಗ ಅವ್ರ ತಲೆ ನುಸುತ್ತ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡು ಮಕ್ಕೊಂಡ್ಬಿಟ್ರು. ನಾನು ಏನು ವಿಡಿಯೋ ಮಾಡಲಿಲ್ಲ. ಸೃಷ್ಟಿ ಬಂದಿಂದ ಕೂಡ ನಮಗೂ ಮೂಡ್ ಆಫ್ ಆದಂಗೆ ಆಗ್ಬಿಡ್ತು. ತಲೆ ನುಸ್ ಅದ್ರಾಗ ಮಮ್ಮಿಗೆ ತಲೆ ನುಸುತ್ತ ಅಂದ್ರೆ ಸಿಕ್ಕಾಪಟ್ಟೆ ನುಸತ್ರಿ, ಕಮ್ಮಿ ನುಸಂಗಿಲ್ಲ. ಅದು ಅದ್ರಾಗ ಒಪ್ಪಾರಿ ಅಂತ ಪೂರ ತಲೆ ನುಸಿದ್ರೆ ಹೆಂಗೋ ಏನೋ ಗೊತ್ತಿಲ್ಲ, ಒಪ್ಪಾರಿ ಅಂತ ಹೇಳ್ತಾರ. ಅದು ಅಂತ ಸಿಕ್ಕಾಪಟ್ಟೆ ಈ ಟೈಮ್ದಾಗ ಅವರು ಅದ್ರ ಅದಕ್ಕೋಸ್ಕರನೇ ಭಾಳ ಸಫರ್ ಮಾಡ್ತಾರ. ತಲೆ ಹೊಡಿತದ ಅಂತ ಹೇಳಿ ಹಿಂಗೆಲ್ಲ ಹಿಂಗೆ ಒಪ್ಪರಿ ಹೊಡಿತದ ಅಂತ ಹೇಳ್ತಾರ ಪೂರ ಹಿಂಗ. ಅದ್ರೊಳಗ ಮತ್ತ ಗಾಡಿ ಮೇಲಿಂತ ಬಿದ್ದಿದ್ದು ಒಂದ್ ಪೆಟ್ಟು, ಹಂಗಾಗಿ ಎಲ್ಲಾ ಏಕಾದಂಗ ಆಗ್ಬಿಟ್ಟವ್ ನೋಡ್ರಿ. ಅವು ಹಿಂದ ಚಪ್ಪಿನೂ ನೊಸಾಕತೈತಿ ಅಂತ ಹೇಳತ್ತಾರ. ಫುಲ್ ಪೇಸೆಂಟ್ ಟೈಪ್ ಆಗ್ಬಿಟ್ರಿ ಇವತ್ತು ಮಮ್ಮಿ. ನೋಡ್ರಿ ಹೆಂಗ್ ಮಕ್ಕೊಂಡಾರಂತೆ ನೋಡ್ರಿ ಅಲ್ಲಿ ಪೂರ್ತಿ ಒಂಥರ ಮೆತ್ತಗಾಗಿ ಮಲ್ಕೊಂಡ್ಬಿಟ್ಟಾರ. ಹಂಗಾಗಿ ನಾನು ಮತ್ತು ಸೃಷ್ಟಿ ನಾನು ಎಷ್ಟು ಇದನ್ ಮಾಡತ್ತ ಅಷ್ಟು ಇದನ್ ಮಾಡಿದ್ವಿ. ಮಮ್ಮಿ ಇದನ್ ಮಾಡಕ್ ಹೋಗ್ಲಿಲ್ಲ. ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡ್ಲಿಲ್ಲ. ಅವಾಗ ಏನ್ ನಾನು ರೊಟ್ಟಿ ಮಾಡಿದಾಗ ರೊಟ್ಟಿ ಉಂಡಿದ್ದು ಅಷ್ಟೇ ಖರೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಪರೋಟ ಮಾಡಿದ್ವಿ, ಆಲೂ ಪರೋಟ. ಸೃಷ್ಟಿ ಹೇಳಿದ್ಲ, ನೆನ್ಪು ಮಾಡಿದ್ಲು ಸೃಷ್ಟಿ ನೋಡ್ರಿ ಇಲ್ಲಿ ಚುಟ್ಟಿನೇ ನೆನ್ಪು ಮಾಡಿದ್ಲು. ಆಂಟಿ ಏನೂ ತಿನ್ನಲ್ಲ ಅಂತಾಳ ಮಮ್ಮಿ, ಖಾರ ಹುಳಿ ಅಂತದೆಲ್ಲ ಇಷ್ಟ ಅಲ್ಲ, ಪರೋಟ ಮಾಡೋನೇನೋ ಅಂತ ಹೇಳಿ ಆಕಿಗೆ ಗೊತ್ತಿಲ್ಲ, ಆಕೆ ಯಾರೋ ಫ್ರೆಂಡ್ ಹೇಳಿದ್ದೆ. ಆದ್ರೆ ನಾನು ಮಾಡ್ತೀನಿ, ಗೋವಾದಾಗ ಅದೆಲ್ಲ ಮಾಡ್ತೀನಿ ನಾನು. ಇಲ್ಲಿ ಒಂದ್ ಸಲನೂ ಮಾಡಕ್ ಹೋಗಿದ್ದಿಲ್ಲ. ಅದು ಮಾಡೋಣ ಅಂತ ಆಯ್ತು ಸರಿ, ಅದು ನಾಷ್ಟಕ್ಕಾದ್ರೆ ಚಲೋ ಅನ್ಸುತ್ತ ಅಂತಂದೆ. ಮಮ್ಮಿನೂ ಏನ ನಾವು ಒಂದೊಂದು ಉಣ್ತೀವಿ, ಅಮ್ಮಗೂ ಏನು ಒಂದು ತಿಂತಾಳ ಆಂಟಿ ಮಾಡ್ಬಿಡೋಣ ಅಂತಂದ್ಲು. ಆಯ್ತು ಸರಿ ಅನ್ಕೊಂಡು ಪರೋಟ ರೆಡಿ ಮಾಡ್ಕೇಸಿ ಪರೋಟ ಮಾಡೀನಿ. ಪರೋಟ ಒಂದು ತಿಂದ್ರು ನೋಡ್ರಿ, ಒಂದು ಅರ್ಧ ಪರೋಟ ತಿಂದ್ಲ. ಮತ್ತೇನೈತಿ ಅದೆಲ್ಲ ಜಂಡು ಬಾಮ್ ಅದೆಲ್ಲ ಹಚ್ಕೊಂಡ್ ಕೇಸಿ ಮಲ್ಕೋತೀನಿ ನಾನು, ಒಟ್ಟ ನಂಗೆ ಎಬ್ಬಿಸ್ಬೇಡ್ರಿ ಅಂತ ಅಂದ್ಲ. ಆಯ್ತು ಸರಿ ತಗೋ ಅಂತ ಕೇಸಿ ಆರಾಮ್ಸೆ ಅವರು ಮಲ್ಕೊಂಡಾರ. ನಿದ್ದೆ ಹತ್ತಿದ್ರ ಗೊತ್ತಾಗಂಗಿಲ್ಲ ನೋಡ್ರಿ. ಹಂಗಾಗಿ ಅದಕ್ಕ ಅಂತಾರೆ ಹಿರಿಯರ ಸುಳ್ಳಲ್ಲ, ಅವಾಗಿನ ಟೈಮ್ದಾಗ ಡಿಲಿವರಿ ಆದಾಗ ಅದೆಲ್ಲ ಕಟ್ಕೋರಿ, ತಲೆ ಕಟ್ಕೋರಿ ಅಂತ ಹೇಳ್ತಿರ್ತಾರ. ನಾನು ಕೂಡ ಅದನ್ನ ಯಾವ್ದು ಜಾಸ್ತಿ ಪಾಲಿಸಿಲ್ಲ. ಅವರಿಗೆ ಅದು ಎಲ್ಲದ್ರಕ್ಕಿಂತನೂ ಜಾಸ್ತಿ ಅವಾಗ ಬಿದ್ದಿದ್ದ ಎದ್ದಿದ್ದ ಹೊಡೆದಿದ್ದ ಇದು ಎಲ್ಲ ನೋವು ಆಕ್ಕವ್ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಅಂತೂ ಇಷ್ಟಿತ್ತು. ಈ ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ನನ್ನ ವಿಡಿಯೋನ ಶೇರ್ ಮಾಡ್ರಿ. ನೆಕ್ಸ್ಟ್ ಮತ್ತೊಂದು ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.